Hi friends, welcome back to my channel. Friends, ನಮಗೆ ಲೇಡೀಸ್ಗೆ ಕಿಚನಲ್ಲಿ ಎಷ್ಟೇ ಡಬ್ಬಗಳಾಯಿತು, ಪಾತ್ರೆಗಳು ಎಷ್ಟಿದ್ರೂ ಕಡಿಮೆನೇ ಅಲ್ವಾ? ಏನಾದರೂ ಒಂದು ಹೊಸ ಹೊಸದೊಂದು ತರಿಸ್ತಾನೆ ಇರ್ತೀವಿ, ತಗೊಳ್ತಾನೆ ಇರ್ತೀವಿ ಅಲ್ವಾ? ಹಾಗೆ ನಾನು ಒಂದು ಸ್ವಲ್ಪ ಏನೋ ಒಂದು ತರಿಸಿದ್ದೆ ಫ್ಲಿಪ್ಕಾರ್ಟಲ್ಲಿ. ಅದು ಹೇಗಿದೆ ನೋಡೋಣ, ಫಸ್ಟ್ ಅನ್ಬಾಕ್ಸಿಂಗ್ ಮಾಡೋಣ ಬನ್ನಿ. ತುಂಬ ಚಿಕ್ಕ ವೀಡಿಯೋ ಮಾಡಿದ್ದೀನಿ, ನೋಡೋಣ ಬನ್ನಿ. ನೀವು ಹೇಗೆ ಅನ್ನಿಸ್ತು ಅಂತ ನಾನು ಹೇಳ್ತೀನಿ. ಪ್ರಾಡಕ್ಟ್ಸು ನಾನು ಒಂದು ಸೆಟ್ಟು, ಡಬ್ಬಗಳ ಸೆಟ್ಟನ್ನು ತರಿಸಿದ್ದೆ, ಆರರದ್ದು ಸೆಟ್ಟು. ಅದು ಪರವಾಗಿಲ್ಲ ಅಂತ ಅನ್ನಿಸ್ತು, ಅದು ನನಗೆ ವರ್ತ್ ಅಂತ ಅನ್ನಿಸ್ತು. ಅದರದ್ದು ಪ್ರೈಸು ತುಂಬಾ ಕಡಿಮೆ ಇದೆ. ಆರು ಡಬ್ಬಗಳಿದೆ. ಆರು ಡಬ್ಬಕ್ಕೆ ಫೋರ್ ಫಿಫ್ಟಿ ಅಂದರೆ ನಾನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೆ. ತುಂಬ ಒಳ್ಳೆ ಕ್ವಾಲಿಟಿ ಅಂತ ನಾನು ಹೇಳಲ್ಲ, ಆದರೂ ಚೆನ್ನಾಗಿದೆ. ಅಂದರೆ ನಾವೇನಾದರೂ ಸಾಮಾನುಗಳನ್ನು ಇಟ್ಕೋಬೋದು, ಕಿರಾಣಿ ಸಾಮಾನುಗಳು ಏನಾದರೂ ತರ್ತೀವಲ್ವ, ಯಾವ ಸಾಮಾನು ಬೇಕಾದ್ರೂ ಇಡುವಂಥದ್ದು. ಒಂದು ಒನ್ ಲೀಟ್ರು, ಟೂ ಎರಡು ಲೀಟ್ರು, ಹೀಗೆ ಮೂರು ಲೀಟ್ರು, ನಾಲ್ಕು ಲೀಟ್ರು, ಐದು ಲೀಟ್ರು, ಆರು ಲೀಟ್ರು ಅಂತ. ಅಂದರೆ one hundred thousand M L, two thousand M L, three thousand, ಹೀಗೆ ಸಿಕ್ಸ್ ತೌಸಂಡ್ ಎಮ್ ಎಲ್ವರೆಗೂ ಇದೆ. ಅಂದರೆ ತುಂಬ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು ನೋಡಿ. ಒಂದಕ್ಕೊಂದು ಡಬ್ಬ ಢಕ್ಕ ಇದು ಲಿಡ್ ಅಂದರೆ ಮುಚ್ಚಳವನ್ನೆಲ್ಲ ಈ ಥರ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿತ್ತು. ಒಂದರೊಳಗೊಂದು ಒಂದು ಡಬ್ಬನ ಹಾಕ್ಕೊಂಡು ನೋಡಿ, ಇದು ಒಂದು ಲೀಟ್ರಿಂದು ಡಬ್ಬ ಚೆನ್ನಾಗಿದೆ. ಕಲರು ವೈಸ್ ಆಯಿತು, ಪ್ರಿಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ವಾಶ್ ಮಾಡಿದರೆ ತುಂಬ ವಾಶ್ ಮಾಡಿದ್ರೆಲ್ಲ ಹೋಗ್ಬೋದು ಪ್ರಿಂಟು. ಆದರೂ ನಾನು ಅಲ್ಲಿ ರಿವ್ಯೂ ಎಲ್ಲ ನೋಡಿದಾಗ ನಂಗೆ ಇಷ್ಟ ಆಯಿತು, ಸೊ ನಾನು ತರಿಸಿದೆ ಫ್ಲಿಪ್ಕಾರ್ಟಿಂದ. ಮನೆಯಲ್ಲಿ ಎಷ್ಟೇ ಡಬ್ಬಗಳಿದ್ದರೂ ನಮ್ಗೆ ಲೇಡೀಸ್ಗೆ ಕಡಿಮೆನೇ ಅನಿಸುತ್ತೆ ಅಲ್ವಾ? ಎಷ್ಟೇ ಡಬ್ಬ ಇದ್ದರೂ ನಾವು ಇನ್ನೂ ಏನಾದರೂ ಈ ಥರದ್ದು ತಗೊಳ್ತಾನೆ ಇರ್ತೀವಿ. ಅಂದರೆ ಈಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಇಡಬೇಕು ಅಂದರೆ ಐದು ಕೆ ಜಿದೆಲ್ಲ ಏನಾದರೂ ನಿಮಗೆ ಹಿಟ್ಟು ಈ ಥರದ್ದೆಲ್ಲ ಏನಾದ್ರು ತಂದು ಇಟ್ಟರೆ, ಗೋಧಿ ಹಿಟ್ಟು ಎಲ್ಲ ಇದ್ದರೆ ಇದನ್ನೆಲ್ಲ ತುಂಬ್ಕೋಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಮತ್ತು ಟ್ರಾನ್ಸ್ಪರೆಂಟ್ ಅಲ್ವಾ, ಯಾವುದ್ರಲ್ಲಿ ಯಾವುದಿದೆ ಅಂತ. ನನ್ನ ಕಡೆ ಆ್ಯಕ್ಚುಲಿ ಟಪ್ಪರ್ ವೇರಿನ ಡಬ್ಬಗಳು ತುಂಬ ಇದೆ. ಟಪ್ಪರ್ ವೇರ್ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಆದರೂ ನಾನು ನನಗಿಷ್ಟ ಆಯಿತು, ಪ್ರೈಸ್ ಏನು ಅಂಥ ಜಾಸ್ತಿ ಏನಿಲ್ಲ ಅಂತ ಅನ್ನಿಸ್ತು, ಸೊ ತರಿಸಿದೆ. ಏರ್ ಟೈಟ್ ಡಬ್ಬ ತುಂಬ ಚೆನ್ನಾಗಿದೆ, ಟೈಟಾಗಿದೆ, ಲಿಡ್ಡೆಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಸಣ್ಣ ವಿಡಿಯೋ ಆಗಿತ್ತು ಇದು. ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು, ತುಂಬ ನನಗೆ ರೀಸನೇಬಲ್ ಪ್ರೈಸಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಾನ್ನೂರೈವತ್ತು ರೂಪಾಯಿಗೆ ಆರು ಡಬ್ಬ ಬಂದಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ನಾನು ಎಲ್ಲದಕ್ಕೂ ಡ ಹೀಗೆ ಮುಚ್ಚಳವನ್ನು ಹಾಕ್ತಾನೆ ಇದ್ದೀನಿ. ಚೆನ್ನಾಗಿ ಅನ್ನಿಸ್ತು ಕಲರು, ನನಗೆ ಇದು ಇಷ್ಟ ಆಯಿತು ಅಂತ ಈ ಕಲರನ್ನು ತರಿಸಿದೆ. ಇದರಲ್ಲಿ ಇನ್ನೂ ಎರಡು ಮೂರು ಕಲರ್ ಇತ್ತು, ಬಟ್ ನಾನು ಈ ಕಲರೇ ತರಿಸಿದೆ. ಸ್ವಲ್ಪ ಬ್ರೌನ್ ಅಂತ ಇತ್ತು ಅದರಲ್ಲಿ, ಸ್ವಲ್ಪ ಬ್ಲ್ಯಾಕ್ ಟೈಪು ಬ್ರೌನ್ ಕಲರಿಂದು ಪ್ರಿಂಟು, ಲಿಡ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ಅಂದರೆ ಪರವಾಗಿಲ್ಲ ಪ್ರೈಸಿಗೆ, ತುಂಬ ಸ್ಟ್ರಾಂಗ್ ಇದೆ ಅಂದರೆ ಗಟ್ಟಿ ಮುಟ್ಟ ಇದೆ ಅಂತಲ್ಲ, ಆದರೂ ತುಂಬ ಲೈಟ್ ವೇಟು ಅಂತಿಲ್ಲ, ತುಂಬ ಚೆನ್ನಾಗಿದೆ. ಹೇಗೆ ಅನ್ನಿಸ್ತು ಅಂತ ಹೇಳಿ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you friends, ಮತ್ತೆ ಸಿಗೋಣ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಆದರೆ ನೀವು ನಿಮಗೆ ಇಂಥ ತರಿಸ್ಬೇಕು ಅಂದರೆ ತರಿಸ್ಕೋಬೋದು, ಚೆನ್ನಾಗಿದೆ. Thank you friends.